ಕನಗಲ ಗ್ರಾಮ ಪಂಚಾಯಿತಿ ಪಿಡಿಒ ಕೆಲಸಕ್ಕೆ ಚಕ್ಕರ್ ಹೊಡೆದು ಬರೀ ಹೊರಗೆ ಡೀಲ್ ಮಾಡಲು ಸುತ್ತಾಡ್ತಾನೆ. ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಕನಗಲ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಎರಡು ಪಂಚಾಯಿತಿಗಳಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು, ಹಿಡ್ಕಲ್ ಡ್ಯಾಂನ ಕರಗುಪ್ಪಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯಾಗಿಯೂ ಕಾರ್ಯನಿರ್ವಹಿಸುತ್ತಿದ್ದು, ಆತನು ಅಲ್ಲಿರೋದಿಲ್ಲ ಹಾಗೂ ಇಲ್ಲಿ ಇರೋದಿಲ್ಲ. ಬರೀ ಜನರಿಗೆ ಎಡತಾಕ್ ಪಟ್ಟಿ ಮಾಡಿಸ್ತಾನೆ. ಅಲ್ಲಿ ಜನರಿಗೆ ಇಲ್ಲಿದ್ದೀನಿ ಅಂತ ಹೇಳೋದು, ಇಲ್ಲಿ ಜನರಿಗೆ ಅಲ್ಲಿದ್ದೀನಿ ಅಂತ ಹೇಳೋದು, ಇದರಲ್ಲಿ ಟೈಮ್ ಪಾಸ್ ಮಾಡ್ತಾನೆ. ಸಾರ್ವಜನಿಕರು ಪ್ರತಿನಿತ್ಯ ಈತನನ್ನು ದಾರಿ ಕಾಯುವುದೇ ಒಂದು ಕೆಲಸವಾಗಿದೆ. ಮಾಹಿತಿ ಹಕ್ಕು ಅಧಿನಿಯಮ ಕಾಯ್ದೆ ಅಡಿ ಮಾಹಿತಿಯನ್ನು ಕೇಳಿದ್ರೂ ಯಾರಿಗೂ ಮಾಹಿತಿ ನೀಡಲ್ಲ. ಬರೀ ಸುಳ್ಳು ಹೇಳೋದು ಇವನ ಕೆಲಸವಾಗಿದೆ. ಬರೀ ಹಣ ಲೂಟಿ ಮಾಡೋದೇ ಈತನ ಕೆಲಸವಾಗಿದೆ. ಪ್ರತಿಯೊಂದು ಕೆಲಸಕ್ಕೂ ಸಾರ್ವಜನಿಕರು ಪರದಾಡುವ ಪರಿಸ್ಥಿತಿ ಉಂಟಾಗಿದೆ. ಇನ್ನೊಬ್ಬ ಅಲ್ಲದೆ ಇಡೀ ಸ್ಟಾಫ್ನ ಸಿಬ್ಬಂದಿಗಳು ಸಹ ಹೀಗೆ ಮಾಡ್ತಾರೆ. ಆ ಕೆಲಸ ಮುಗಿಸ್ಕೊಂಡು ಬರಬೇಕು ಅಂತ ಹೇಳಿ ವಸೂಲಿ ಮಾಡೋ ಕೆಲಸ ಮಾಡ್ತಾರೆ. ಸರ್ಕಾರವು ಸಾಕಷ್ಟು ಅನುದಾನ ನೀಡ್ತಿದ್ರು ಇಂಥ ಅಧಿಕಾರಿಗಳು ಬೇಜವಾಬ್ದಾರಿ ಧೋರಣೆ ಮುಂದುವರೆದಿದ್ದು ಜನಜೀವನ ಅಸ್ತವ್ಯಸ್ತವಾಗಿದೆ. ಇಂಥವರ ಮೇಲೆ ಸೂಕ್ತವಾದ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಸಂಬಂಧಪಟ್ಟ ಅಧಿಕಾರಿಗಳು, ಲೋಕಾಯುಕ್ತರು ಗಮನ ಕೊಡಬೇಕು. ಯೋಜನೆಗಳ ಅನುಷ್ಠಾನಕ್ಕೆ ಅನುಕೂಲ. ವಿಕೇಂದ್ರೀಕರಣ ನೀತಿಯಿಂದಾಗಿ ಪಂಚಾಯತ್ ರಾಜ್ ಸಂಸ್ಥೆಗಳ ಮೇಲೆ ಅಭಿವೃದ್ಧಿ ಕಾರ್ಯಗಳ ಅನುಷ್ಠಾನ ಜವಾಬ್ದಾರಿ ಹೆಚ್ಚಾಗಿದೆ. ಕುಡಿಯುವ ನೀರು, ವಸತಿ, ಸ್ವಚ್ಛ ಗ್ರಾಮ ಆಂದೋಲನ, ಕಡ್ಡಾಯ ಶೌಚಾಲಯ ನಿರ್ಮಾಣ ಹೀಗೆ ಹತ್ತಾರು ಕಾರ್ಯಕ್ರಮಗಳ ನಿರ್ವಹಣೆ ಜವಾಬ್ದಾರಿ ಹೊತ್ತಿರುವ ಗ್ರಾಮ ಪಂಚಾಯಿತಿಗಳಿಗೆ ಅಧಿಕಾರಿಗಳ ಲಭ್ಯತೆ ಮುಖ್ಯವಾಗಿದೆ. ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಪ್ರಕಾರಗಳು ಜವಾಬ್ದಾರಿಗಳು ಗಣನೀಯ ಪ್ರಮಾಣದಲ್ಲಿ ಹೆಚ್ಚಿದ್ದು ಸಾಕಷ್ಟು ಅನುದಾನ ಗ್ರಾಮ ಪಂಚಾಯಿತಿಗಳಿಗೆ ಬರ್ತಿದೆ. ಈ ಕಾರ್ಯಗಳನ್ನು ಪ್ರಾಮಾಣಿಕ, ಪಾರದರ್ಶಕವಾಗಿ ನಿಗದಿಯ ಕಾಲಮಿತಿಯಲ್ಲಿ ಅನುಷ್ಠಾನಗೊಳಿಸಲು ಸ್ಥಳೀಯವಾಗಿ ಪಿಡಿಒಗಳ ಲಭ್ಯತೆ ಬಹುಮುಖ್ಯವಾಗಿದೆ. ಸರ್ಕಾರದ ಕಾರ್ಯಕ್ರಮದ ಯೋಜನೆಗಳು ಯಶಸ್ವಿಯಾಗಿ ಅನುಷ್ಠಾನಗೊಳ್ಳಬೇಕಾದರೆ ಸ್ಥಳೀಯ ಗ್ರಾಮ ಮಟ್ಟದ ಅಧಿಕಾರಿ ಪಿಡಿಒ ಕೇಂದ್ರ ಸ್ಥಾನದಲ್ಲಿದ್ದು ಕಾರ್ಯನಿರ್ವಹಿಸಬೇಕಾಗ್ತದೆ. ಗ್ರಾಮೀಣ ಪ್ರದೇಶದಲ್ಲಿ ವಾಸಿಸುತ್ತಿರುವ ಜನರಿಗೆ ಹಲವಾರು ವೈಯಕ್ತಿಕ, ಸಮುದಾಯ ಸವಲತ್ತುಗಳನ್ನು ನೀಡುವಲ್ಲಿ ಕರ್ನಾಟಕ ಪಂಚಾಯತ್ ರಾಜ್ ಅಧಿನಿಯಮ 1993ರ ಪ್ರಕರಣ 58ರಲ್ಲಿ ಉಲ್ಲೇಖಿಸಿರುವಂತೆ ಕರ್ತವ್ಯ ನಿರ್ವಹಿಸಬೇಕಾಗಿರ್ತದೆ. ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಮಾಡದೆ ಭ್ರಷ್ಟಾಚಾರ ಎಂಬ ಸಾಮ್ರಾಜ್ಯದಲ್ಲಿ ಮುಳುಗಿದ್ದಾರೆ. ಇವರಿಂದ ಗ್ರಾಮೀಣ ಪ್ರದೇಶದ ಅಭಿವೃದ್ಧಿ ಹೇಗೆ ಸಾಧ್ಯ, ನೀವೇ ನೋಡಿ.
ಏನು ಪಾಪ ನೋಡ್ರಲ್ಲ, ಸೈಕಲ್ ಐತದು. ಹಾಂ, ಅವು ಸುಳ್ಳು ಕೇಳೋದು ಮಂದಿಗೆ ರೀ. ನೋಡ್ರಿ ಮೇಡಮ್, ನೀವು ಬರ್ತೀನಿ ಹೇಳ್ಯಾರೇನ್ರಿ ಮೇಡಮ್? PDO sir ಬರ್ತೀನಿ ಅಂದಾರೆ.
ಬಂದ.
ಬಂದಾರ, ಬಂದಾರ.
ಓಕೆ, ಇವಾಗ ಮಾತಾಡೋದು.
ಹಾಂ.
ಇವನು ಬೈಟ್ ಕೇಳಿ.
ಮತ್ತೆ ನೋಡ್ರಿ. ಪೂರ್ತಿ ಕುಲ್ಲಂ ಕುಲ್ಲ ಗ್ರಾಮ ಪಂಚಾಯತಿ ನೋಡ್ರಿ.
ಹೊರಗೆ ಹೋಗಿದ್ರು ಅವ್ನ ಮ್ಯಾನೇಜರ್.
ನೋಡ್ರಿ, ಬಿಡು ಸರ್, ಇಲ್ಲ, ಇಲ್ಲಿ ಯಾರು ಇಲ್ಲ. ಯಾರು ಅದಾರೆ ಮೇಡಮ್? ಇಲ್ರಿ.